ಮದ್ದೂರು ಪಟ್ಟಣದ ಕಾವೇರಿ ನೀರಾವರಿ ನಿಗಮದ ಕಚೇರಿಗೆ ರೈತರೊಂದಿಗೆ ತೆರಳಿದ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ರೈತರೊಂದಿಗೆ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಪಟ್ಟಣದ ಕಾವೇರಿ ನೀರಾವರಿ ನಿಗಮದ ಕಚೇರಿಗೆ ಶುಕ್ರವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ಜಮಾಯಿಸಿ ಕೂಡಲೇ ನಾಲೆಗಳಿಗೆ ನೀರು ಹರಿಸಬೇಕು, ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಬೇಕೆಂದು ಕಾರ್ಯಪಾಲಕ ಅಭಿಯಂತರ ನಂಜುಂಡೇಗೌಡ ಅವರಿಗೆ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಹೊಸ ಪೈಪ್ಲೈನ್ ಮೂಲಕ ನೇರವಾಗಿ ಕೆರೆಕಟ್ಟೆಗೆ ನೀರು ತುಂಬಿಸುವ ಯೋಜನೆಯನ್ನು ಸರ್ಕಾರ ಕೈಗೆತ್ತಿಕೊಳ್ಳುತ್ತಿಲ್ಲ. 6 ಟಿಎಂಸಿ ನೀರಿನಲ್ಲಿ ಎಲ್ಲ ಕೆರೆಕಟ್ಟೆಗಳಿಗೆ ನೀರು ಕೊಡಬಹುದಾಗಿತ್ತು. ಆದರೆ ಸರ್ಕಾರದ ನಿರ್ಲಕ್ಷ್ಯದಿಂದ ರೈತರು ಸಮಸ್ಯೆ ಅನುಭವಿಸಬೇಕಾಗಿದೆ ಎಂದು ಡಿಸಿ ತಮ್ಮಣ್ಣ ಅವರು ಕಿಡಿಕಾರಿದರು. ಒಂದು ತಿಂಗಳಿನಿಂದ ತಮಿಳುನಾಡಿಗೆ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ಹರಿದು ಹೋಗಿದೆ. ಆದರೆ ಯಾವ ಶಾಸಕರಾಗಲಿ, ಸಚಿವರಾಗಲಿ, ಮುಖ್ಯಮಂತ್ರಿಯಾದಿಯಾಗಿ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ರೈತರ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಡುವ ಬಗ್ಗೆ ಗಮನ ಹರಿಸದಿರುವುದು ನಿಜಕ್ಕೂ ಇದೊಂದು ರೈತ ವಿರೋಧಿ ಸರ್ಕಾರ ಎಂಬುದನ್ನು ಸಾಬೀತುಪಡಿಸಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಶಾಸಕ ಸಚಿವರಾಗಿದ್ದಾಗ ಎರಡು ಬೆಳೆಗೆ ನೀರು ಕೊಡುತ್ತಿದ್ದು, 90 ಅಡಿ, 75 ಅಡಿ ಇದ್ದಾಗಲೂ ಸಹ ನೀರು ಕೊಟ್ಟು ರೈತರಿಗೆ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಕೂಡಲೇ ವಿಚಾರ ತಿಳಿದು ರೈತರ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಕೃಷಿ ಸಚಿವರಿಗೆ ಆಗ್ರಹಿಸಿದರು. ಇನ್ನು ಕೃಷಿ ಸಚಿವರೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಏನು ಮಾಡುತ್ತಿದ್ದಾರೆ? ರೈತರ ಉದ್ಧಾರ ಮಾಡಲು ಆಗುತ್ತಿಲ್ಲವೇಕೆ ಎಂದು ಕೃಷಿ ಸಚಿವರಿಗೆ ಸವಾಲೆಸೆದರು. ಈ ವೇಳೆ ಮಾಲ್ಗಾರ್ನಹಳ್ಳಿ ಗ್ರಾಮದ ರಾಮಲಿಂಗಯ್ಯ, ಪ್ರಸನ್ನ, ಸುರೇಶ್, ಕೆಂಪಣ್ಣ, ಸುಧೀರ್, ರಾಜೇಶ್, ಶೇಖರ್, ಶಿವಣ್ಣ, ಮರಿಹಂಕ, ಕೃಷ್ಣಸ್ವಾಮಿ, ಮಲ್ಲರಾಜು, ಶಂಕರ್, ಅಮರ್, ಕಾಳಿರಯ್ಯ, ನಾಗರಾಜು ಸೇರಿದಂತೆ ಹಲವರಿದ್ದರು.
ನಿಮ್ಮ ಚಂದ್ರಪುರದವರೆಗೂ, ಈ ಕಡೆ ನಮ್ಮ ಇದರಲ್ಲೂ ಕೊಡ್ತಾ, ನಮ್ಮ ಕೊನೆ ಭಾಗದವರೆಗೂ ಕೊಡ್ತಾ ಇದೆ. ಇವಾಗ 27 ಕೋಟಿ ಹೆಬ್ಬಾಳ ಚೆನ್ನೈ ಹೆಬ್ಬಾಳ ಇದಕ್ಕೆ ಹೆಬ್ಬಾಳಕ್ಕೆ ಲಿಫ್ಟ್ ಇರಿಗೇಷನ್ ಮಾಡಿಸ್ದೆ. ಇನ್ನೂ ಕಂಪ್ಲೀಟ್ ಆಗಿ ಇನ್ನೂ ಅರ್ಧಂಬರ್ಧ ಆಗಿದೆ. ಅದೇನು ರಿಟೈನಿಂಗ್ ವಾಲ್ ಮಾಡಿದ್ದಾರೆ, ಒಳ್ಳೆ ತಗೊಂಬಂದು ಹಿಂಗೆ ನಾವು ಮಾಡ್ದಂಗೆ ಮಾಡಬೇಕಾಗಿತ್ತ. ಇನ್ನೂ ಒಂದು 100 ಮೀಟ್ರು ಎಕ್ಸ್ಟೆಂಡ್ ಮಾಡ್ಬೋದಾಗಿತ್ತು. ಯಾರೋ ಸರ್ಕಾರಿ ಜಮೀನು ರೈತ ಒತ್ತುವರಿ ಮಾಡ್ಕೊಂಡಿದ್ರೆ, ಅವ್ನು ಬೆಳೆ ಬೆಳ್ಕೊಂತಿದ್ರೆ, ಈ ತೆಂಗಿನ ಮರ ಇದು, ಅವನ್ನೆಲ್ಲ ಬಿಡಿಸ್ಬೇಕಾಗಿತ್ತ? ಯಾಕೆ ಬಿಡಿಸ್ಬೇಕಾಗಿತ್ತು? ನಾನಿದ್ರೆ ಬಿಡ್ತಾ ಇದ್ನ? ಅದು ಇಲ್ಲೇ ಹೆಬ್ಬಾಳ ಎಷ್ಟಿತ್ತು ಅದೇ ಲೈನ್ಗೆ ಇದು ಮಾಡ್ಕೊಂಡು ಲೈನಿಂಗ್ ಇದು ರಿಟೈನಿಂಗ್ ವಾಲ್ ಹಾಕೊಂಡು ಹೋಗಿದ್ರೆ ಇನ್ನೊಂದು 100 ಮೀಟ್ರು ಇದು ರಿಟೈನಿಂಗ್ ವಾಲ್ ಎಕ್ಸ್ಟ್ರಾ ಹಾಕ್ಬೋದಾಗಿತ್ತು. ಹಾಂ, ನೀರು ಬಿಡಿ ಅಂತ, ಇಲ್ಲದೆ ಹೋದರೆ ಕಟ್ ನೀರು ಕೊಡ್ತೀವಿ ಅಂತ ನಿಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರು, ನಿಮ್ಮ ಚೀಫ್ ಇಂಜಿನಿಯರು ಇದು ಹೇಳಿಕೆ ಕೊಟ್ಟಿದ್ದರು. ಆಮೇಲೆ ನಾನು ಅವತ್ತು ಇವನು ಇದ್ದರು, ನಿಖಿಲು ಇದ್ದರು, ನಾವಿಬ್ಬರೂ ಫೋನ್ ಮಾಡಿ ಇದು ಮಾಡಿದ್ಮೇಲೆ, ಇಲ್ಲ ಸರ್, ನಾಳೆಯಿಂದಲೇ ಕಂಟಿನ್ಯೂಸ್ ಆಗಿ ನೀರು ಬಿಡ್ತೀವಿ, ಈ ತಮಿಳ್ನಾಡಿಗೆ ಹೋಗೋ ನೀರು ನಿಲ್ಲುವರೆಗೂ ನಾವು ಕಂಟಿನ್ಯೂಸ್ ಆಗಿ ಕೊಡ್ತೀವಿ ಅಂತ ಹೇಳಿದ್ಮೇಲೆ ನೀವು ನೀರು ಬಿಡಿಸೋದು. ಇವಾಗ ಯಾವತ್ತು ಸ್ಟಾಪ್ ಇಲ್ದೇ ಕಂಟಿನ್ಯೂಸ್ ಆಗಿ ನೀರು ಕೊಡೋಕ್ಕೆ ಆರ್ಡ್ರ್ ಮಾಡಿಸೋದು. ಹಾಂ ಹಾಂ, ಏನು ಮಾಡ್ತೀರಿ ನೀವೆಲ್ಲ?
ಹಾಂ, ತುಂಬಿದ್ದಾವೆ ಅಷ್ಟೇ. ಏನು ಸ್ಯಾಂಕ್ಷನ್ ಮಾಡಿದ್ರು, ಕೆಲಸನೇ ಮಾಡಿಸ್ಲಿಲ್ಲ. ಹಾಂ, ಮಡೇನಹಳ್ಳಿ ಕೆರೆ.